Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಅಮ್ಮನೂ ಸಹಿತ ತೋರಿಸ್ತೀನಿ ಫ್ರೆಂಡ್ಸ್. ಅಮ್ಮನ ಡಿಸ್ಚಾರ್ಜ್ ಮಾಡ್ಕೊಂಡು ಮತ್ತೆ ಕರ್ಕೊಂಬಂದಿದ್ವಿ. ಹೇಗಿದ್ದಾರೆ ಏನು ಎಲ್ಲ ಫುಲ್ಲು ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಡೋರಾ ಏನೆಲ್ಲ ಹಣ್ಣು ತಿಂತಾಳೆ ಅಂತ ಮುಂದೆ ನೋಡ್ತಾ ಹೋಗಿ ಅವಳಿಗೂ ಸಹಿತ ಇವಾಗ ಸ್ವಲ್ಪ ಸ್ವಲ್ಪನೇ ಹಣ್ಣನ್ನು ನಾನು ಕೊಡ್ತಾ ಇದ್ದೀನಿ. ಇದು ಇವತ್ತು ನಾನು ಯಾವ್ದು ಹಣ್ಣು ಕೊಡ್ತೀನಿ ಅಂತ ಮುಂದೆ ನೋಡ್ತಾ ಹೋಗಿ ನಿಮಗೆ ಗೊತ್ತಾಗುತ್ತೆ. ಎಲ್ಲ ಏನೇ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಮಧ್ಯೆ ಮಧ್ಯೆ ನಾನು ಅವಳಿಗೆ ತಿನ್ನಿಸ್ಬೇಕಾದ್ರೆ ನಾನು ವಿಡಿಯೋದಲ್ಲಿ ರೆಕಾರ್ಡ್ ಮಾಡಿ ಹೇಳ್ತೀನಿ ಫ್ರೆಂಡ್ಸ್. ಆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದವರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಸ್ವಲ್ಪ ಡೋರನ ಈವ್ನಿಂಗ್ ಆಯಿತು ಅಂತಂದರೆ ಹೊರಗಡೆ ಕರ್ಕೊಂಬರ್ಬೇಕಾಗುತ್ತೆ. ಮಳೆ ಬರೋ ಹಾಗಿತ್ತು, ಮಳೆ ಬರ್ತಿರ್ಲಿಲ್ಲ. ಅವಳಿಗೆ ಈವ್ನಿಂಗ್ ಆಯಿತು ಅಂದರೆ ಸಾಕು, ಅದೇನೋ ಗೊತ್ತಿಲ್ಲ, ನಾಲ್ಕು ಗಂಟೆಯಿಂದ ಒಂದು ಐದೂವರೆ ಆವರೆಗೂ ಅಲ್ಲಿವರೆಗೂ ಅವಳಿಗೆ ಹೊರಗಡೆನೇ ಇರಬೇಕು. ಅದಕ್ಕೆ ಸ್ವಲ್ಪ ಹೊತ್ತು ಅವಳ ಮೈಂಡು ಫ್ರೀ ಆಗುತ್ತೆ, ನನ್ನ ಮೈಂಡು ಫ್ರೀ ಆಗುತ್ತೆ ಅಂತ ಇಲ್ಲಿ ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಸುಮ್ಮನೆ ಆಟ ಆಡ್ತಾ ಇದ್ದೀನಿ. ಡೋರನೇ ಮಾತಾಡ್ತಿರ್ತಾಳೆ, ಅಮ್ಮ ಅಲ್ಲಿ ನೋಡು, ಹಾಂ ಇಲ್ಲಿ ಇಲ್ಲಿ ಅಂತ. ಮನೆ ಒಳಗಡೆ ಕರ್ಕೊಂಡೋದ್ರೆ ಸಾಕು ನನ್ನ ತಳ್ಕೊಂಡು ಬಂದುಬಿಡ್ತಾಳೆ, ಮುಂದೆ ಬಗ್ತಾಳೆ, ಮುಂದೆ ಹೋಗೋಣ ಹೋಗೋಣ ಅಂತ. ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಇದ್ದೀನಿ. ನಾನೇನು ಮುಂಚೆ ಆಗಿದ್ರೆ ಡೈಲಿ ಕಾಫಿ ಕುಡಿವೆ, ಇವಾಗ ಕಾಫಿನೂ ಸಹಿತ ಕುಡಿಯೋದಿಲ್ಲ ಫ್ರೆಂಡ್ಸ್. ಹಾಲನ್ನು ಕುಡಿಯೋದಿಲ್ಲ, ಕಾಫಿನೂ ಕುಡಿಯೋದಿಲ್ಲ. ಒಂದು ಲೋಟ ಮಜ್ಜಿಗೆ ಕುಡಿತೀನಿ. ಓವರ್ ಹೀಟ್ ಆಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಮಜ್ಜಿಗೆ ಕುಡಿತೀನಿ. ಯಾವಾಗಲಾದ್ರು ಮಧ್ಯಾಹ್ನ ಟೈಮ್ ನಾನು ಮಜ್ಜಿಗೆ ಕುಡಿತೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಕುಡಿದ್ಬಿಟ್ರೆ ಸ್ವಲ್ಪ ಕೋಲ್ಡ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಮಗುಗೆ ಬೇರೆ ಫೀಡಿಂಗ್ ಮಾಡ್ತೀನಿ ಅಲ್ವಾ, ಅದಕ್ಕೆ. ಇವಾಗ ನೋಡಿ ಡೋರಾಗೆ ಇದು ಯಾವುದಪ್ಪ ಹಣ್ಣು ತಿನ್ನಿಸ್ತೀನಿ ಅಂತಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ. ಪಪ್ಪಾಯ ಹಣ್ಣನ್ನು ತಿನ್ನಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು ಏಯ್ಟ್ ಮಂತ್ ಬೇಬಿಯಿಂದ ಕೊಡಿ, ಏನೂ ಆಗೋದಿಲ್ಲ ತೊಂದರೆ. ಇದು ಮಕ್ಕಳಿಗೆ ಎಷ್ಟು ಒಳ್ಳೆಯದು ಅಂತಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಬಾಡಿ ಫುಲ್ಲು ತುಂಬ ಚೆನ್ನಾಗಿ ಹೆಲ್ದಿಯಾಗಿರಬೇಕು ಅಂತಂದರೆ ಈ ಒಂದು ಪಪ್ಪಾಯ ಹಣ್ಣನ್ನು ತಿನ್ನಿಸ್ಬೇಕಾಗುತ್ತೆ. ಯಾವ ರೀತಿಯಾಗಿ ತಿನ್ನಿಸ್ಬೇಕು, ಯಾವ ರೀತಿಯಾಗಿ ಹಣ್ಣಿರಬೇಕು ಅಂತ ಅದೆಲ್ಲ ಫುಲ್ಲು ಡೀಟೇಲಾಗಿ ಹೇಳ್ತೀನಿ. ಇವಾಗ ಬಂದು ಪಪ್ಪಾಯ ಹಣ್ಣನ್ನು ಮಕ್ಕಳಿಗೆ ತಿನ್ನಿಸೋದ್ರಿಂದ ಏನಾಗುತ್ತೆ, ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳ್ತೀನಿ. ಪಪ್ಪಾಯ ಹಣ್ಣು ಮಕ್ಕಳಿಗೆ ತಿನ್ನಿಸೋದ್ರಿಂದ ಮಕ್ಕಳಿಗೆ ಹೇರಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು, ಕಣ್ಣಿಗೆ ಮೇನ್ ಬಂದ್ಬಿಟ್ಟು ಹೈ ಇಂಪ್ರೂವ್ಮೆಂಟು ತುಂಬ ಅಂದರೆ ತುಂಬ ಜಾಸ್ತಿ ಆಗುತ್ತೆ. ಮತ್ತು ಮೇಯ್ನ್ ಬಂದ್ಬಿಟ್ಟು ಮಕ್ಕಳಿಗೆ ಹೇರ್ ಗ್ರೋತ್ ಆಗುತ್ತೆ. ಸ್ಕಿನ್ನಲ್ಲಂತೂ ನೀವು ಒಂದು ವೀಕ್ಲಿ ಒಂದು ವೀಕಲ್ಲಿ ಒಂದು ತ್ರೀ ಡೇಸ್ ತಿನ್ನಿಸಿ ನೋಡಿ, ಒಂದು ಮಂತ್ ಆದಮೇಲೆ ನಿಮ್ಮ ಮಕ್ಕಳು ಸ್ಕಿನ್ ನೋಡಿ ಎಷ್ಟು ಸಾಫ್ಟಾಗಿರುತ್ತೆ, ಶೈನಿ ಬರುತ್ತೆ ಅಂತಂದರೆ ನ್ಯಾಚುರಲಾಗಿ ಆಟೋಮೆಟಿಕ್ಕಾಗಿ ಮಕ್ಕಳು ಸ್ಕಿನ್ನು ಡೆವಲಪ್ಮೆಂಟ್ ಆಗುತ್ತೆ. ಬ್ಲ್ಯಾಕ್ ಇದ್ದೋ ಬ್ಲ್ಯಾಕ್ ಮಗು ಇದ್ದರೂ ಅಷ್ಟೇ ಸ್ಕಿನ್ನೇ ಒಂಥರ ಚೇಂಜ್ ಆಗ್ತಾ ಬರ್ತಾ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೆಲ್ದಿಯಾಗಿರೋ ಫುಡ್ಡನ್ನು ತಿನ್ನಿಸಿ ಫ್ರೆಂಡ್ಸ್. ಅದು ಇದು ಬೇರೆ ಏನೇನೋ ಹೇಳಿದ್ರು ಅಂತ ಮಕ್ಕಳಿಗೆ ಬೇರೆ ಬೇರೆ ಥರದ್ದೆಲ್ಲ ಕ್ರೀಮೆಲ್ಲ ಇವಾಗಲೇ ಮೈ ಮೇಲೆಲ್ಲ ಅಪ್ಲೈ ಮಾಡೋದನ್ನು ಬಿಟ್ಬಿಡಿ. ಅದು ತುಂಬ ಮುಂದೆ ಡೇಂಜರಸ್ ಆಗುತ್ತೆ, ಸ್ಕಿನ್ ಅಲರ್ಜಿ ಬರುತ್ತೆ, ಮತ್ತು ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ನ್ಯಾಚುರಲಾಗಿ ದೇವ್ರು ಕೊಟ್ಟಿರೋದು ಏನು ನ್ಯಾಚುರಲಾಗಿರುತ್ತೆ ಅದನ್ನೇ ಮಕ್ಕಳಿಗೆ ತಿನ್ನಿಸಿದ್ರೆ ಸರಿ ಹೋಗುತ್ತೆ. ಇವಾಗ ತಿನ್ನಿಸ್ತಾ ತಿನ್ನಿಸ್ತಾ ನಮ್ಮ ಡೋರ ಬಿದ್ದೋಗ್ಬಿಟ್ಲು. ಹಿಂಗೆ ಅವಳದು ಏನಾದ್ರು ತುಂಬ ಇಷ್ಟಪಡುವಂತಹ ತಿಂಡಿ ಕೊಟ್ಟರೆ ಅವಳಿಗೆ ಈ ಥರ ತೂಗಾಡೋದು, ಒಂಥರ ಖುಷಿ ಆಯ್ತಾಳೆ, ನಾನು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ನೋಡಿ, ಇದು ತುಂಬ ಇಷ್ಟನ ಖುಷಿಯಾಗಿ ತಿಂತಾ ಇದ್ದಾಳೆ. ಹಂಗಾರೆ ಹಿಂದಗಡೆ ನಿಧಾನಕ್ಕೆ ಬಿದ್ಲು, ಬೀಳೋದೇನೋ ಫೋರ್ಸಾಗಿ ಬೀಳೋದಿಲ್ಲ, ತುಂಬ ಜಾಣ ಇದ್ದಾಳೆ ಫ್ರೆಂಡ್ಸ್, ತುಂಬ ಬ್ರಿಲಿಯಂಟು. ಬೀಳೋದಾದ್ರೆ ನಿಧಾನಕ್ಕೆ ಬಿದ್ದುಬಿಡ್ತಾಳೆ. ಅದು ಟೈಲ್ಸ್, ನಮ್ಮನೆ ಟೈಲ್ಸ್ ಇದೆ ಅಲ್ವಾ, ಏಟ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಒಂದ್ಸರಿ ಅದೇನಾದ್ರು ಏಟಾಗಿದೆ ಅಂತಂದರೆ ಅದು ಬುದ್ಧಿ ಕಲ್ತ್ಕೊಂಡ್ಬಿಡ್ತಾಳೆ, ಈ ಥರ ಏಟ್ ಮಾಡ್ಕೋಬಾರ್ದು ಅಂತ. ಬನ್ನಿ, ಇವಾಗ ಪಪ್ಪಾಯ ಹಣ್ಣನ್ನು ತಿನ್ನಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಪಪ್ಪಾಯ ಹಣ್ಣು ಹೇಗಿರಬೇಕಪ್ಪ ಅಂತಂದರೆ ಚೆನ್ನಾಗಿ ಹಣ್ಣಾಗಿರಬೇಕು. ಹಣ್ಣಾಗಿದ್ದರೆ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಆ ಥರ ಇರಬಾರ್ದು. ಇವಾಗ ಸ್ವಲ್ಪ ಹಣ್ಣಾಗಿದ್ದರೆ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ ತಾಯಂದಿರಿಗೆ, ಈ ಥರ ಹಣ್ಣಾಗಿದ್ದರೆ ಸಾಕಾಗುತ್ತೆ. ಅವಳಿಗೆ ಪ್ಯೂರಿ ಒಂದು ಕಾಲು ಬೌಲಷ್ಟು ಕೊಡ್ತೀನಿ. ಈ ಥರ ಸ್ನ್ಯಾಕ್ಸಿಗೆ ಕೊಡ್ಬೋದು, ಇಲ್ಲ ಅಂತಂದರೆ ಮಧ್ಯಾಹ್ನ ಊಟಕ್ಕೆ ಕೊಡ್ಬೋದು. ನೈಟು ತಿನ್ಸೋದಕ್ಕೆ ಹೋಗ್ಬಿಡಿ, ಕಫ ಕೆಮ್ಮು ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಮಾರ್ನಿಂಗು ತಿನ್ಸೋದಕ್ಕೆ ಹೋಗ್ಬಿಡಿ. ಆದಷ್ಟು ಹಣ್ಣು ಕೊಡ್ತೀರಾ ಅಂತಂದರೆ ಮಧ್ಯಾಹ್ನದ ಹೊತ್ತು ಇಲ್ಲ ಈವ್ನಿಂಗ್ ಟೈಮ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇದು ಮಧ್ಯಾಹ್ನಕ್ಕೆ ನಾನು ಅವಳಿಗೆ ಕೊಡ್ತಾ ಇರುವಂಥ ಫುಡ್ಡು. ಈವ್ನಿಂಗ್ ಬೇರೆ ಥರ ಕೊಡ್ತೀನಿ, ಮಧ್ಯಾಹ್ನ ಸ್ವಲ್ಪ ಜಾಸ್ತಿನೇ ತಿನ್ನಿಸ್ತಾ ಇದ್ದೀನಿ. ಮಕ್ಕಳಿಗೆ ಕೊಡಿ ಫ್ರೆಂಡ್ಸ್, ಒಂದು ಮಂತ್ ಮಕ್ಕಳಿಗೆ ಪಪ್ಪಾಯ ಹಣ್ಣನ್ನು ಕೊಡಿ. ಚಿಕ್ಕ ಮಗುಗೆ ಅಂತ ಅಲ್ಲ, ನಾವು ಸಹಿತ ಪಪ್ಪಾಯ ಹಣ್ಣನ್ನು ವೀಕ್ಲಿ ಒಂದು ಫೋರ್ ಟೈಮ್ ಆದ್ರೂ ತಿನ್ನಬೇಕು. ತುಂಬ ಹೆಲ್ದಿಯಾಗಿರ್ತಾರೆ. ನೀವು ಬೇರೆ ಬೇರೆ ಕ್ರೀಮೆಲ್ಲ ಅಪ್ಲೈ ಮಾಡೋ ಬದಲು ತುಂಬ ಹೆಲ್ದಿಯಾಗಿ ನ್ಯಾಚುರಲಾಗಿರೋ ಹಣ್ಣನ್ನು ತಿಂತಾ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಇದು ಕುಡಿಬೋದು. ಮತ್ತು ಮಕ್ಕಳಿಗೆ ದಾಳಿಂಬೆ ಹಣ್ಣು ಕೊಡ್ಬೋದು, ದಾಳಿಂಬೆ ಹಣ್ಣು ಜ್ಯೂಸ್ ಕೊಡ್ಬೋದು. ನಾನು ಇವಾಗಲೇ ಕೊಟ್ಟಿಲ್ಲ, ಒಂದು ಮೂರು ಮೂರು ಕಾಳು ಕೊಡ್ತಾ ಬರ್ತೀನಿ. ಹಾಗೆ ಕಾಳುಗಳಂದರೆ ನುಂಗ್ಸೋದಿಲ್ಲ, ಆ ರಸ ಮೇಯ್ನ್ ಬಂದುಬಿಟ್ಟು ಜ್ಯೂಸ್ ಟೈಪ್ ಕೊಟ್ಟರೆ ತುಂಬ ಸ್ಕಿನ್ನು ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ತುಂಬ ಬೇಗನೆ ಸ್ಕಿನ್ನು ಒಂದು ಎರಡು ಮೂರು ಲೇಯರೇ ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಮಗು ಡಲ್ ಆಗಿದೆ, ಬ್ಲ್ಯಾಕ್ ಆಗಿದೆ ಅಂತ ಅಂದರೆ ಹಣ್ಣನ್ನು ಕೊಡೋದ್ರಿಂದ ಒಂದು ಮೂರು ನಾಲ್ಕು ಸ್ಕಿನ್ನು ಲೆವೆಲೇ ಚೇಂಜ್ ಆಗಿಬಿಡುತ್ತೆ. ನೀವು ಕೊಟ್ಟು ನೋಡಿ, ಆಮೇಲೆ ಗೊತ್ತಾಗುತ್ತೆ. ಸುಮ್ಮನೆ ನಾನು ವಿಡಿಯೋದಲ್ಲಿ ಹೇಳಿದರೆ ಅಷ್ಟು ಗೊತ್ತಾಗೋದಿಲ್ಲ ನಿಮಗೆ. ನಾನು ಏನೇನು ಹೇಳಿದ್ದೀನೋ ಅದೆಲ್ಲ ಮಾಡ್ತಾ ಬನ್ನಿ, ಓಕೆನಾ? ಬನ್ನಿ, ಇವಾಗ ಸ್ವಲ್ಪ ನಾನು ಗಿಡ ನೋಡ್ತಾ ಇದ್ದೆ. ಮೆಣಸಿನ್ಕಾಯಿ ಗಿಡ ಹಾಕಿದ್ವಿ ಅಲ್ವಾ, ಅದ್ರದ್ದು ಹೂವು ಬರ್ತಾ ಇದೆ, ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಚಿಕ್ಕದ್ರಿಂದ ದೊಡ್ಡದ್ವರೆಗೂ ನಮ್ಮ ಮನೇಲಿ ಮಕ್ಕಳಿರೋದ್ರಿಂದ ಅದನ್ನು ಕಾಪಾಡೋದಕ್ಕೆ ತುಂಬ ಕಷ್ಟ ಆಯಿತು. ಹಾಗಾಗಿ ಇಷ್ಟು ಬಂದಿರೋದು ಖುಷಿಯಾಗಿದೆ. ಇದು ಯಾವಾಗ ಮೆಣ್ಸಿನ್ಕಾಯಿ ಬಿಡುತ್ತೆ ಏನೋ ಗೊತ್ತಿಲ್ಲ. ಮೆಣ್ಸಿನ್ಕಾಯಿ ಬಿಟ್ಟರಂತೂ ನಮ್ಮ ಮೆಣ್ಸಿನ್ಕಾಯಿ ಇವಾಗಲೇ ಹೇಳ್ತಾ ಇದ್ಲು, ಅಮ್ಮ ಬೇಗ ಬೆಳೆಯೋಕೆ ಹೇಳು, ಬೇಗ ಕೀಳಬೇಕು, ಅಡುಗೆ ಮಾಡೋದು ಬೇಡವಾ ನಾವು ಅಂತ ಹೇಳ್ತಾ ಇದ್ಲು. ಇಬ್ಬರು ಮಕ್ಕಳನ್ನ ಕಾಟ ಸಹಿಸ್ಕೊಂಡು, ಇಬ್ಬರು ಮಕ್ಕಳು ಅಂತಂದರೆ ಡೋರಾ ನಿಜ ಹೇಳ್ಬೇಕಂದ್ರೆ ಅವಳು ಕಾಟನೇ ಕೊಡೋದಿಲ್ಲ ಫ್ರೆಂಡ್ಸ್. ನಮ್ಮ ಯಶಿಕದೇ ಸ್ವಲ್ಪ ತೊಂದರೆ ಆಗ್ತಾಯಿದೆ ಸ್ಕೂಲಿಗೆ ಜಾಯಿನ್ ಮಾಡೋವರೆಗೂ, ಹಾಗಾಗಿ ಸ್ವಲ್ಪ ಹೊತ್ತು ಅದೆಲ್ಲ ತಡ್ಕೊಳ್ಬೇಕಾಗುತ್ತೆ ಅಮ್ಮಂದಿರಾದರೆ. ಇವಾಗ ಬನ್ನಿ, ನಾನು ಆನ್ಲೈನ್ ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಜಾಯಿನ್ ಆಗಿದ್ದೀನಿ ಅಲ್ವಾ, ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಮತ್ತು ಗ್ರಾಮರೆಲ್ಲ ಮುಗ್ದಿದೆ ನಂದು. ಈಸಿಯಾಗಿ ಸೆಂಟೆನ್ಸ್ ಹೇಳ್ಕೊಡ್ತಾ ಇದ್ದಾರೆ. ಈಸಿ ಸೆಂಟೆನ್ಸಲ್ಲಿ ಇಂಗ್ಲೀಷನ್ನು ಯಾವ ರೀತಿಯಾಗಿ ಮಾತಾಡಬೇಕು ಅಂತ ಚಂದನ ಮೇಡಮ್ ಅವರು ತುಂಬ ಚೆನ್ನಾಗಿ ಇವತ್ತು ಹೇಳ್ಕೊಟ್ರು. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಫ್ರೆಂಡ್ಸ್. ನಾನು ಹೇಳೋದಲ್ಲ, ನೀವು ಒಂದ್ಸರಿ ಜಾಯಿನ್ ಆಗಿ ನೋಡಿ, ನಿಮಗೆ ಗೊತ್ತಾಗ್ತಿರುತ್ತೆ. ನೀವು ಸುಮ್ಮನೆ ಮೊಬೈಲ್ ನೋಡಿ ಟೈಮ್ ವೇಸ್ಟ್ ಮಾಡ್ಕೊಳ್ಬೇಡಿ, ನೆಟ್ ವೇಸ್ಟು ಸಹಿತ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಚಂದನ ಮೇಡಮ್ ಹತ್ರ ಆನ್ಲೈನ್ ಕ್ಲಾಸಸ್ಸನ್ನು ಜಾಯಿನ್ ಆಗಿ ನೋಡಿ. ಒಂದು ವೀಕ್ ನೀವು ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಿ ಇಷ್ಟು ಇಂಪ್ರೂವ್ಮೆಂಟ್ ಆಗ್ತೀರಾ ಅಂತ ನಿಮಗೆ ಗೊತ್ತಾಗಿರೋದಿಲ್ಲ. ನನ್ನ ಕಡೆಯಿಂದ ಎಷ್ಟೊಂದು ಜನ ಕ್ಲೈಂಟು ಸೇರ್ಕೊಂಡು ತುಂಬ ಒಂದು ಒಳ್ಳೊಳ್ಳೆ ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಬ್ಯಾಂಕೆಲ್ಲ ಹೋದಾಗ ತುಂಬ ಚೆನ್ನಾಗಿ ಅವರೇ ಫಿಲಪ್ ಮಾಡ್ತಾರಂತೆ ಫಾರ್ಮ್ ಎಲ್ಲ. ಅದು ನೋಡಿ ನನಗೆ ತುಂಬ ಖುಷಿ ಆಯಿತು. ನಿಮಗೆ ಸ್ಕ್ರೀನಲ್ಲಿ ಹಾಕಿರ್ತೀನಿ ಮೇಲೆ ನೋಡಿ. ನನ್ನ ಕಡೆಯಿಂದ ಅವ್ರಿಗೆ ಒಳ್ಳೊಳ್ಳೆ ಜಾಬ್ ಸಿಕ್ಕಿದೆ. ಇಂಗ್ಲೀಷನ್ನು ಕಲ್ತ್ಕೊಂಡಿರೋರು ಹೈಯರ್ ಎಜುಕೇಷನ್ ಮಾಡಿರ್ತಾರೆ, ಆದರೆ ಇಂಗ್ಲೀಷ್ ಚೆನ್ನಾಗಿ ಬಂದಿರೋದಿಲ್ಲ. ಹಾಗಾಗಿ ನನ್ನ ಕಡೆಯಿಂದ ಅಂಥವ್ರು ಮೂರ್ನಾಲ್ಕು ಜನ ಜಾಯಿನ್ ಆಗಿ ತುಂಬ ಚೆನ್ನಾಗಿ ಇಂಗ್ಲೀಷನ್ನು ಕಲಿತಾ ಬರ್ತಾ ಇದ್ದಾರೆ. ಇನ್ನೂ ಅವ್ರದ್ದು ಕೋರ್ಸ್ ಕಂಪ್ಲೀಟ್ ಆಗಿಲ್ಲ. ಅವ್ರದ್ದು ಆಫೀಸಿಗೆ ಹೋಗ್ತಾ ಇದ್ದಾರಲ್ವ, ಆಫೀಸಲ್ಲಿ ತುಂಬ ಚೆನ್ನಾಗಿ ಮಾತಾಡ್ತಾರಂತೆ. ಇಷ್ಟು ಬೇಗ ಕಲ್ತ್ಕೋತೀನಿ ಅಂತ ಅಂದ್ಕೊಂಡಿರಲಿಲ್ಲ ಅಂತ ತುಂಬ ಥ್ಯಾಂಕ್ಸನ್ನು ಹೇಳ್ತಾಯಿದ್ರು. ನನ್ನ ಕಡೆಯಿಂದ ಒಂದು ಮೂರ್ನಾಲ್ಕು ಜನಕ್ಕೆ ಎಲ್ಪ್ಫುಲ್ ಆಗಲಿ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇರೋದು ಅಷ್ಟೇ ಫ್ರೆಂಡ್ಸ್. ಅದು ಬಿಟ್ಟರೆ ಇನ್ಯಾವುದು ಮಾಡ್ತಾ ಇಲ್ಲ, ಓಕೆನಾ? ನಿಮ್ಗೆ ಏನಾದ್ರು ಇಂಗ್ಲೀಷ್ ಕಲಿಬೇಕು ಅಂತ ಆಸಕ್ತಿ ಇದ್ದರೆ ನಾನು ಇವತ್ತಿನ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ. ಏನೇ ಬೇಕು ಅಂತಂದರೆ ಇನ್ಫಾರ್ಮೇಷನ್ ಮಾಡ್ತಾರೆ ಚಂದನ ಮೇಡಮ್ ಅವರು. ನೀವು ಮೆಸೇಜ್ ಮಾಡೋದೇ ಬೇಡ, one two one or two days ಒಳಗಡೆ ನಿಮಗೆ ಇನ್ಫಾರ್ಮೇಷನ್ ಮಾಡ್ತಾರೆ, ಅದು ಫುಲ್ಲು ಡೀಟೇಲ್ಸ್ ಕೊಡ್ತಾರೆ. ಎಲ್ಲೆಲ್ಲೋ ಯಾವ್ಯಾವುದಕ್ಕೋ ದುಡ್ಡನ್ನು ಖರ್ಚು ಮಾಡ್ತೀರಾ ಫ್ರೆಂಡ್ಸ್. ಅವು ಓದೋದಕ್ಕೆ ಖರ್ಚು ಮಾಡಿದರೆ ಏನಾಗೋದಿಲ್ಲ ಅಲ್ವಾ? ಈ ಟೈಮಲ್ಲಿ ಎಜುಕೇಷನ್ ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಸೋಷಿಯಲ್ ಮೀಡ್ಯಾದಲ್ಲಿ ಎಷ್ಟೊಂದು ಜನ ಗ್ರೋ ಅಪ್ ಆಗ್ತಾ ಇದ್ದಾರೆ, ಅದಕ್ಕೆಲ್ಲ ಇಂಗ್ಲೀಷ್ ಕಲಿಬೇಕಾಗುತ್ತೆ. ಹೊರಗಡೆ ಔಟ್ಸೈಡ್ ಎಲ್ಲಾರು ಹೋಗ್ತೀರಾ ಅಂತಂದರೆ ಮೇನ್ ಇಂಗ್ಲೀಷ್ ಬೇಕಾಗುತ್ತೆ.
ಏನೇ ಇವನೊಂದು
ಹಾಗಾಗಿ ಕಲ್ತ್ಕೊಳ್ಳೋದ್ರಲ್ಲಿ ಏನು ತೊಂದರೆ ಇಲ್ಲ, ಯಾರು ಬೇಕಾದ್ರೂ ಜಾಯಿನ್ ಆಗ್ಬೋದು. ಹೌಸ್ ವೈಫ್ ಜಾಯಿನ್ ಆಗ್ಬೋದು. ಹೌಸ್ ವೈಫ್ಗಂತೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮಕ್ಕಳಿಗೆ ಏನಾದ್ರು ಓದಿಸ್ತಾ ಇದ್ದೀರಾ ಅಂತಂದರೆ ಅದೆಲ್ಲ ಯಾವ ರೀತಿಯಾಗಿ ಮಾಡಬೇಕು ಅದೆಲ್ಲ ಫುಲ್ಲು ಚಂದನ ಮೇಡಮ್ ಅವರು ಹೇಳ್ಕೊಡ್ತಾರೆ. ಮತ್ತು ಮತ್ತು ಸ್ವಲ್ಪ ಜನ ಹೈಯರ್ ಎಜುಕೇಷನ್ ಮಾಡಿ ಇಂಟರ್ವ್ಯೂಗೆ ಹೋಗೋದಕ್ಕೆ ಸ್ವಲ್ಪ ಜನ ಭಯ ಪಡ್ತಾ ಇರ್ತಾರೆ. ಹಾಗಾಗಿ ಚಂದನ ಮೇಡಮ್ ಅವರು ಇಂಟರ್ವ್ಯೂವಲ್ಲಿ ಯಾವ ರೀತಿಯಾಗಿ ಮಾತಾಡಿದ್ರೆ ತುಂಬ ಸಕ್ಸಸ್ಫುಲ್ ಸಿಗುತ್ತೆ ನಿಮಗೆ.
ಚಿನ್ನೆ.
ಒಂದೇ ಸರಿ ಇಂಟರ್ವ್ಯೂಗೆ ಯಾವ ರೀತಿಯಾಗಿ ಮಾತಾಡಬೇಕು ಅಂತ ಅದೆಲ್ಲ ಫುಲ್ಲು ಡೀಟೇಲಾಗಿ ತಿಳಿಸ್ಕೊಡ್ತಾರೆ. ಏನೇ ಬೇಕು ಅಂದರೆ ಹೆಲ್ಪ್ಫುಲ್ ಬೇಕು ಅಂತಂದರೆ ಚಂದನ ಮೇಡಮ್ ಅವರು ನಿಮಗೆ ಆನ್ಲೈನ್ ಕ್ಲಾಸಸ್ ಅಲ್ದಲ್ಲೇ ಬೇರೆ ಥರನೂ ಸಹಿತ ಹೆಲ್ಪ್ಫುಲ್ ಮಾಡ್ತಾರೆ. ದಯವಿಟ್ಟು ಇಂಥ ಚಾನ್ಸ್ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಒಂದು ಯೂಟ್ಯೂಬ್ ಚಾನಲಲ್ಲಿ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ಕ್ಲಿಕ್ ಮಾಡಿ ಇನ್ಫಾರ್ಮೇಷನ್ ಕೇಳಿ ತಿಳ್ಕೊಳ್ಳಿ. ಬನ್ನಿ, ಇವಾಗ ಅಡುಗೆ ಎಲ್ಲ ಮಾಡಿದ್ದಾಯಿತು. ಬದನೆಕಾಯಿ ಗೊಜ್ಜು ಮಾಡಿದ್ದೆ ಫ್ರೆಂಡ್ಸ್. ಆ ಬದನೆಕಾಯಿ ಎಲ್ಲ ಬೇಯಿಸಿ ಒಗ್ಗರಣೆ ಹಾಕಿದ್ದೆ. ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಜೀರಿಗೆ, ಈರುಳ್ಳಿ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಅಮ್ಮಗೆ ಊಟ ಎಲ್ಲ ಮಾಡಿದ್ದಾಯಿತು. ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ದೀನಿ. ಎಷ್ಟೊಂದು ಟ್ಯಾಬ್ಲೆಟ್ಸ್ ಇದೆ ನೋಡಿ, ಅಮ್ಮನೂ ಸಹಿತ ತೋರ್ತೀನಿ. ತುಂಬ ಅಂದರೆ ತುಂಬ ಜಾಸ್ತಿ ಟ್ಯಾಬ್ಲೆಟ್ಸ್ ಇದೆ. ಒಂಥರ ಅದನ್ನು ಟ್ಯಾಬ್ಲೆಟ್ಸ್ ನೋಡಿನೇ ಭಯ ಆಯಿತು ನನಗೆ. ಅದಕ್ಕೆ ವೀಕ್ ಆಗಿದ್ದಾರೆ. ಒನ್ ಮಂತಿಂದ ಅವ್ರಿಗೆ ರೆಸ್ಟೇ ಇಲ್ಲ, ಬರೀ ಹಾಸ್ಪಿಟಲಲ್ಲೇ ಇದ್ದರು ಅಲ್ವಾ, ಹಾಗಾಗಿ ಸ್ವಲ್ಪ ವಿ ತುಂಬ ವೀಕ್ ಆಗಿಬಿಟ್ಟಿದ್ದಾರೆ. ಜಯದೇವ ಹಾಸ್ಪಿಟಲಲ್ಲಿ ಈ ಥರ ಬೆಳಗ್ಗೆ ಈ ಥರ ಟ್ಯಾಬ್ಲೆಟ್ಸ್ ಕೊಡಬೇಕು, ಮಧ್ಯಾಹ್ನ ಈ ಥರ ಟ್ಯಾಬ್ಲೆಟ್ಸ್ ಕೊಡಬೇಕು, ನೈಟಿಗೆ ಯಾವ ರೀತಿಯಾಗಿ ಟ್ಯಾಬ್ಲೆಟ್ಸ್ ಕೊಡಬೇಕು ಅಂತ ಅದೆಲ್ಲ ಇದ್ರ ಮೇಲೆ ಬರೆದಿರ್ತಾರೆ, ಟ್ಯಾಬ್ಲೆಟ್ಸ್ ಕವರ್ ಮೇಲೆ ಬರೆದಿರ್ತಾರೆ. ಅದು ತುಂಬ ಚೆನ್ನಾಗಿರುತ್ತೆ. ಅದೊಂಥರ ಈಸಿ ಆಯಿತು ಅಂತ ಅನ್ನಿಸ್ತು. ಅದನ್ನೇ ಎಲ್ಲ ಕೊಡ್ತಾಯಿದ್ದೀನಿ. ಅಮ್ಮ ಟ್ಯಾಬ್ಲೆಟ್ಸ್ ನುಂಗ್ಬೇಕಾದ್ರೆ ಅಯ್ಯೋ ಹೊಟ್ಟೆ ಎಲ್ಲ ಉರಿತೈತಮ್ಮ ಅಂತ ಹೇಳ್ತಾಯಿದ್ರು. ಅದೊಂದು ಬೇಜಾರಾಗುತ್ತೆ. ಎಲ್ಲ ಕೊಡಲೇಬೇಕಾಗುತ್ತೆ ಫ್ರೆಂಡ್ಸ್. ಆ ರಿಕವರಿ ಆಗಬೇಕು ಅಂತಂದರೆ ಎಲ್ಲ ಕೊಡಲೇಬೇಕಾಗುತ್ತೆ. ಅಮ್ಮ ಇವಾಗ ಇವಾಗ ಸ್ವಲ್ಪ ರಿಕವರಿ ಆಗ್ತಾ ಇದ್ದಾರೆ. ನೈಟ್ ಹೊತ್ತು ನಿದ್ದೆ ಮಾಡೋದಿಲ್ಲ, ಅಯ್ಯೋ ಉಸಿರು ಕಟ್ದಂಗೆ ಆಗುತ್ತೆ ಅಂತ ಅವಾಗವಾಗ ಎದ್ದೇಳ್ತಾರೆ. ಆದರೆ ಜಯದೇವ ಹಾಸ್ಪಿಟಲಲ್ಲಿ ಸರಿ ಹೋಗಿದ್ದಾರೆ, ಇಲ್ಲೆಲ್ಲ ಪೇಷಂಟ್ಗಿಂತ ನಿಮ್ಮ ಅಮ್ಮನೇ ಸ್ವಲ್ಪ ಚೆನ್ನಾಗಿರೋದು ಅಂತ ಹೇಳಿದರು. ಹಾಗಾಗಿ ಮನೆಗೆ ಕರ್ಕೊಂಬಂದಿದ್ವಿ.
ಟ್ಯಾಬ್ಲೆಟ್ಸ್ ಎಲ್ಲ ಎಲ್ಲ ನೀಟಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಆ ದೇವ್ರ ದಯದಿಂದ ಎಲ್ಲ ಚೆನ್ನಾಗಾದರೆ ಸಾಕು. ಅದು ಯಾರು ಕೆಟ್ಟ ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ನಮಗೆ ಈ ಥರ ಆಯಿತು. ಮನೇಲೇ ಸರಿಯಾಗಿ ನೆಮ್ಮದಿನೇ ಇಲ್ಲ, ಅದೇನು ಅಂತ ಸರಿಯಾಗಿ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಇತ್ತೀಚೆಗೆ ಫುಲ್ಲು ಇದಾಗ್ಬಿಟ್ಟಿದ್ದೀನಿ ನಾನು. ವೀಡಿಯೋನೂ ಸರಿಯಾಗಿ ಓಡ್ತಾ ಇಲ್ಲ, ಚೆನ್ನಾಗಿ ವೀಡಿಯೋ ಮಾಡ್ತಾ ಇಲ್ಲ, ಹಾಗಾಗಿ ಎಲ್ಲ ಹಿಂದೆ ಮುಂದೆ ಆಗ್ತಾಯಿದೆ. ಇನ್ನು ಅದು ಯಶಿಗೂ ಸಹಿತ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸೇ ಇಲ್ಲ, ಅವಳಿಗೆ ಯಾವ ಸ್ಕೂಲಿಗೆ ಸೇರಿಸ್ಬೇಕು ಏನೇ ಎಲ್ಲ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಎಲ್ಲ ಒಂದೇ ಸರಿ ಟೆನ್ಷನ್ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ನಾವು ಇದ್ದೀವಿ, ಓಕೆನಾ? ಬನ್ನಿ ಇವಾಗ ವ್ಲಾಗನ್ನು ಸ್ಟಾರ್ಟ್, ಇನ್ನೇನು ಇಲ್ಲ, ಸ್ಟಾರ್ಟ್ ಏನು ಮಾಡೋದಿಲ್ಲ ಫ್ರೆಂಡ್ಸ್, ಎಂಡ್ ಮಾಡ್ತಾ ಇದ್ದೀನಿ. ಅಮ್ಮಂಗೆ ಊಟ ಎಲ್ಲ ತಿನ್ನಿಸಿದ್ದಾಯಿತು. ಇವಾಗ ಪಪ್ಪಾಯ ಹಣ್ಣನ್ನು ಕೊಡ್ತಾ ಇದ್ದೀನಿ. ಇದು ಬಂದು ಮಾರ್ನಿಂಗ್ ವಿಡಿಯೋ. ಮಾರ್ನಿಂಗ್ಗೆ ಸ್ವಲ್ಪ ಎದ್ದೆ ಪಪ್ಪಾಯ ಹಣ್ಣನ್ನು ಕೊಟ್ಟೆ, ಸ್ವಲ್ಪ ಸುಸ್ತು ಕಡಿಮೆ ಆಗುತ್ತೆ, ಎನರ್ಜಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಪಪ್ಪಾಯ ಹಣ್ಣನ್ನು ಕೊಡ್ತಾ ಇದ್ದೀವಿ. ಇದು ಒಂದು ಒಂದು ಸ್ವಲ್ಪ ಎಷ್ಟು ಎಪ್ಪತ್ತು ರೂಪಾಯಿ ಫ್ರೆಂಡ್ಸ್. ಹಣ್ಣು ಮಾತ್ರ ತುಂಬ ಟೇಸ್ಟಿಯಾಗಿದೆ, ಹಣ್ಣೆಲ್ಲ ತುಂಬ ರೇಟಾಗಿದೆ. ಪಪ್ಪಾಯ ಹಣ್ಣು ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಮನೆ ಹತ್ರನೇ ನಮಗೆ ಪರಿಚಯ ಇರೋರೆ, ಹಾಗಾಗಿ ಅಮ್ಮಂಗೆ ಒಬ್ಬರಿಗೆ ಅಂತೇಳಿ ಅಮ್ಮಂಗೆ ಮತ್ತು ಡೋರಾಗೆ ಅವರಿಬ್ರಿಗೆ ಸಾಕಾಗುತ್ತೆ ಅಂತ ಒಂದು ಒಂದು ಎಪ್ಪತ್ತು ರೂಪಾಯಿಯಷ್ಟು, ಒಂದೂವರೆ ಕೆ ಜಿಯಷ್ಟು ಪಪ್ಪಾಯ ಹಣ್ಣನ್ನು ತೊಗೊಂಬಂದಿದ್ದೀವಿ. ಒಂದು ಕೆ ಜಿ ನಲ್ವತ್ತು ರೂಪಾಯಿ ಅಂತೆ. ಹಾಗಾಗಿ ಒಂದೂವರೆ ಕೆ ಜಿ ಒಂದು ಒಂದು ಮುಕ್ಕಾಲು ಕೆ ಜಿಯಷ್ಟು ಪಪ್ಪಾಯ ಹಣ್ಣಿತ್ತು. ಅಮ್ಮಂಗೆ ನೀಟಾಗೆಲ್ಲ ಕಟ್ ಮಾಡಿಕೊಡ್ತಾ ಇದ್ದೀನಿ. ಅಮ್ಮನೂ ತೋರ್ತೀನಿ ಫ್ರೆಂಡ್ಸ್ ಹೇಗಿದ್ದಾರೆ ಏನು ಅಂತ ನೀವೇ ನೋಡಿ. ತುಂಬ ವೀಕ್ ಆಗಿಬಿಟ್ಟಿದ್ದಾರೆ, ತೋರ್ಸೋದಕ್ಕೂ ಆಗೋದಿಲ್ಲ, ಅಷ್ಟು ವೀಕ್ ಆಗಿಬಿಟ್ಟಿದ್ದಾರೆ. ಎಲ್ಲ ತೋರಿಸಿ ತೋರಿಸಿ ಅಂತ ಹೇಳ್ತಾ ಇದ್ರಿ. ಮತ್ತು ಕೆಲವಷ್ಟು ಜನ ನಾವು ಬರ್ತೀವಿ ನೀವು ಅಮ್ಮನ ನೋಡೋದಕ್ಕೆ ಅಂತ ಇಷ್ಟೊಂದು ಪ್ರೀತಿ ತೋರ್ತೀರಲ್ವ ಫ್ರೆಂಡ್ಸ್, ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ? ಇಷ್ಟೇ ಸಾಕು. ನಿಮ್ಮ ಪ್ರೀತಿ ಇದ್ದರೆ ಇನ್ಯಾರು ಬೇಡ ಫ್ರೆಂಡ್ಸ್. ನಿಮ್ಮ ಪ್ರೀತಿ ಆಶೀರ್ವಾದ ಇದ್ದರೆ ನಮ್ಮಮ್ಮ ಚೆನ್ನಾಗಿರ್ತಾರೆ. ಅಮ್ಮಂಗೆ ಎಷ್ಟೊಂದು ಬ್ಲೆಸ್ಸಿಂಗ್ಸ್ ಎಲ್ಲ ಬಂದಿತ್ತು, ಹಾಗಾಗಿ ತುಂಬ thanks. ಯಾರೆಲ್ಲ ಒಳ್ಳೊಳ್ಳೆ ವಿಶ್ ಮಾಡಿದ್ದೀರ ಅವರೆಲ್ರಿಗೂ ಸಹಿತ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ ಅಮ್ಮ ಇಷ್ಟು ವೀಕ್ ಆಗಿದ್ದಾರೆ ಪಾಪ, ಅವ್ರಿಗೆ ಕುತ್ಕೊಳ್ಳೋದಕ್ಕೂ ಆಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಓಡಾಡೋದು ಅದೆಲ್ಲ ಮಾಡ್ತಾ ಇರ್ತಾರೆ. ನಾನು ಊಟ ಕೊಡೋಕೆ ಹೋದರೆ ಅಯ್ಯೋ ನನಗೆ ತೊಂದರೆ ಕೊಡಬೇಡ, ಊಟ ಕೊಡಬೇಡ ಅಂತ ಪಾಪ ನಮ್ಮ ಅಮ್ಮನೇ ಬೈತಾ ಇರ್ತಾರೆ. ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲ ಸಹಿಸ್ಕೊಂಡಿರ್ಬೇಕಾಗುತ್ತೆ. ಅವ್ರ ಪಾಪ ಸುಸ್ತು ಸುಸ್ತಲ್ಲೇ ಆಗ್ತಾ ಇರೋದಿಲ್ಲ. ನಾನು ಫೋರ್ಸ್ ಮಾಡಿ ಮಾಡಿ ತಿನ್ನಿಸ್ತಾ ಇರ್ತೀನಿ. ಊಟ ಎಲ್ಲ ಆಯಿತು. ಅಮ್ಮ ಅಲ್ಲೇ ಕುಂತಿದ್ದಾರೆ. ಅಮ್ಮ ಇವಾಗ ಆ ಕಡೆ ಕುಂತಿದ್ದಾರೆ, ಸ್ವಲ್ಪ ವಾಕಿಂಗ್ ಮಾಡಿ ಕುತ್ಕೊಂಡ್ರು. ಯಶಿಕಾ ನೋಡಿ, ಅವಳು ಸೈಕಲಲ್ಲಿ ನಿಂಬೆಹಣ್ಣಂತೆ ಇದು ಪೂಜೆ ಮಾಡಿದ್ದಾಯಿತು. ಇವಾಗ ನಿಂಬೆಹಣ್ಣು ಅಂದ್ಕೊಂಡು ಈರುಳ್ಳಿನ ತುಳಿತಾ ಇದ್ದಾಳೆ, ತುಳಿಸ್ತಾ ಇದ್ದಾಳೆ ಸೈಕಲಲ್ಲಿ. ಅವಳೊಂಥರ ಕ ಚೆನ್ನಾಗಿ ಒಳ್ಳೆ ಯಾರೇನು ಮಾಡ್ತಾರೋ ಅದನ್ನು ಮಾಡಿಬಿಡ್ಬೇಕು ನೋಡಿ. ಅದು ತುಳಿಯುವ ಅದು ಅಪ್ಪಚ್ಚಿ ಆಗಿದೆ, ಆದರೂ ಬಿಡ್ತಾನೆ ಇಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.